ಭೈರವಿ, ಭೋಗ ವಿಲಾಸಕ್ಕೆ ಭೋಗಿಯಾಗಿ ಭೋಗಿನಿಯನ್ನ ಭೋಗಿಸಬೇಕೆಂದು ಭೋಜನೆಯತ್ತ ಭೋಜನಾರ್ಥಿಯಾಗಿ ಬಂದಿದ್ದೇನೆ. ಈ ನಿನ್ನ ಚಿತ್ರಕೇತು ಜಯವರ್ಧಿನಿ ನನ್ನನ್ನ ನರಕಕ್ಕೆ ತಳ್ಳಿದಕ್ಕೆ ನಿನ್ನಣ್ಣ ನವೀನನ ದಾಂಪತ್ಯ ಜೀವನದಲ್ಲಿ ಹಚ್ಚಲೇಬೇಕು ಬಲಾತ್ಕಾರದ ಕಿಚ್ಚು. ಭೈರವೇ, ನಿನ್ನ ಜನ್ಮ ಕುಂಡಲಿಯಲ್ಲಿ ರಾಹು ಕೇತು ಎಂಟ್ರಿ ಕೊಟ್ರೆ ಹೇಗಾದ್ರೂ ಬದುಕಬಹುದು. ಆದ್ರೆ ಈ ಚಿತ್ರಕೇತು ಎಂಟ್ರಿ ಕೊಟ್ಟ ಅಂದ್ಮೇಲೆ ಅಲ್ಲಿಗೆ ಮುಗಿತು ನಿನ್ನ ಸುಂದರ ಜೀವನ.
ಹಲೋ, ಯಾರು ನೀವು?
ಚಿತ್ರಕೇತು, ಕಲಿಯುಗದ ರಾಕ್ಷಸ. ಈ ಚಿತ್ರಕೇತು.
ನೋಡು, ರಾಹು ಕೇತು ಗೊತ್ತು, ನೀನ್ಯಾರೋ? ಚಿತ್ರಕೇತು.
ರಾಹು ಕೇತುವಿನ ಅಪ್ಪ ಈ ಚಿತ್ರಕೇತು. ನೀ ಧರಿಸಿದ ಕುಂಕುಮವನ್ನ ಅಳಿಸಲು ಬಂದ ಪರಮ ನೀಚ ಈ ಚಿತ್ರಕೇತು.
ನೋಡು, ಇದು ಧರ್ಮ ತುಂಬಿದ ಮನೆ, ನಿಮ್ಮಂತವರಿಗೆ ಪ್ರವೇಶವಿಲ್ಲ. ಹೊರಟೋಗು, ನನ್ನ ಗಂಡ ಬರುವ ಮೊದಲೇ.
ಚಾನ್ಸೇ ಇಲ್ಲ. ನಿನ್ನ ಚಿಕ್ಕ ಮಾವ, ನಿನ್ನ ಗಂಡ, ನಿನ್ನ ಮೈದುನ, ನಿನ್ನ ನಾದಿನಿ ಅವರೆಲ್ಲರೂ ಈಗ ಹೈಕೋರ್ಟಿಗೆ ಹೋಗಿದ್ದಾರೆ. ಈಗ ಈ ಅರಮನೆಯಲ್ಲಿ ಆರಾಮಾಗಿ ನಾನು ನೀನು ನಂದನಾಚಾಡುವುದಂತ ಓಡೋಡಿ ಬಂದಿದ್ದೇನೆ.
ಸುಖಕ್ಕಾಗಿ ಪರರ ಹೆಂಡತಿಯನ್ನ ಭೋಗಿಸೋದು ಇದು ಎಷ್ಟು ಸರಿ?
ಕೇವಲ ನಿನ್ನ ಗಂಡನಿಗೆ ಮಾತ್ರ ದೇಹ ಸುಖ ಕೊಟ್ರೆ ನಿನ್ನಂತ ಕಣ್ಣಿಗೆ ಕುಕ್ಕುವ ಸುಂದರಿ ಈ ಭೂಮಿಯ ಮೇಲೆ ಇದ್ದು ವ್ಯರ್ಥ.
ಏ ಚಿತ್ರಕೇತು, ಇದು ಧರ್ಮ ತುಂಬಿದ ಮನೆ ನೋಡು, ಸುಮ್ಮನೆ ಹೊರಟೋಗು. I say you get out.
ಧರ್ಮ ತುಂಬಿದ ಮನೆ ಎಲ್ಲಿದೆ ಅರಮನೆಯಲ್ಲಿ ಧರ್ಮ. ನಿನ್ನ ಚಿಕ್ಕ ಮಾವ ಒಬ್ಬ ಪಾತಕಿ ಪ್ರಪಂಚದ ದೊರೆ. ನಿನ್ನ ಮಾವನನ್ನೇ ಮಸಣಕ್ಕೆ ಸೇರಿಸಿದ ಕೊಲೆಗಾರ. ನಿನ್ನ ಮೈದುನ ಶಿವಂ ಎಲ್ಲ ಸರ್ವಸ್ವವನ್ನ ಕಳೆದುಕೊಂಡ ಜೂಜುಗಾರ. ಈಗ ನಿನ್ನ ಶೀಲ ಲೂಟಿ ಮಾಡಲು ಬಂದ ಲೂಟಿಕೋರ.
ಮುಚ್ಚ ಬಾಯಿ ರಾಕ್ಷಸ. ನನ್ನನ್ನ ರೇಪ್ ಮಾಡಲು ಬಂದ್ರೆ ನನ್ನ ಶೇಪ್ ಔಟ್ ಮಾಡ್ಬಿಡ್ತೀನಿ, ಹುಷಾರ್.
ಶೇಪ್ ಚೇಂಜ್ ಮಾಡ್ತೀಯನ? ಶೇಪ್ ಚೇಂಜ್ ಮಾಡ್ತೀಯನ? ಅಂದು ಆರ್ಯಪ್ಪೋ ಗಜವದನ್ ಜೊತೆ ಬಾನಲು ನೀನೆ ಮನದಲ್ಲೂ ನೀನೆಂತ ಪ್ರೇಮ ಗೀತೆ ಆಡೆ ಈಗ ಶೇಪ್ ಚೇಂಜ್ ಮಾಡ್ತೀಯನೆ? ಶೇಪ್ ಚೇಂಜ್ ಮಾಡ್ತೀಯನೆ?
ನೋಡಿ, ಈ ಅರಮನೆಯಲ್ಲಿ ನಿಮಗೆ ಏನು ಒಡವೆ ಬೇಕು ಎಲ್ಲ ತೆಗೆದುಕೊಂಡು ಹೋಗಿ. ಆದ್ರೆ ಒಂದು ಹೆಜ್ಜೆ ಮುಂದಿಟ್ರೆ ನನ್ನ ಕತ್ತರಿಸ್ಬಿಡ್ತೀನಿ.
ಏ ಭೈರವಿ, ತಲೆ ಕೆಡ್ಸ್ಬೇಡ. ಏನೇನು ಹೇಳ್ಕೊಂಡು ನಿನ್ನ ಅಗೇನ್. ಭೈರವಿ, ಹಠ ಮಾಡಬೇಡ. ಈ ನಿನ್ನ ಅನರ್ಘ್ಯ ರತ್ನ ನನ್ನ ಕೈವಶವಾಗ್ಲೇಬೇಕು. ನೋಡ, ಸುತ್ತಮುತ್ತ ಯಾರು ಇಲ್ಲ. ತೋರಿಸು, ಬೇಗ ತೋರಿಸು.
ನೋಡು, ಈ ಭರತ ಭೂಮಿಯಲ್ಲಿ ಯಾವುದಕ್ಕಾದ್ರೂ ಮಾಲೀಕನಾಗಬಹುದು, ಆದ್ರೆ ನನಗೆ ಮಾಲೀಕನಾಗಲು ಈ ಭೈರವಿ ಯಾವತ್ತಿಗೂ ಬಿಡೋದಿಲ್ಲ. ಅದಕ್ಕೆ ಅವಕಾಶ
ಭೈರವಿ, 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 ತಪ್ಪು ಮಾಡ್ಬಿಟ್ಟೆ. ಅತ್ತ ನಿನ್ನ ಗಂಡನಿಗೂ ಸಿಗದೆ, ಇತ್ತ ನನಗೂ ಸಿಗದೆ ದೇಹ ತ್ಯಾಗ ಮಾಡ್ಬಿಟ್ಟೆ. ಶತಮೂರ್ಖ ನೀನು. ಸೂರ್ಯ ಮುಳುಗ್ಬೇಕಾದ್ರೆ ಎಷ್ಟು ಸುಂದರವಾಗಿ ಕಾಣ್ತಾನ, ಅದೇ ರೀತಿ ನೀನು ಸಾಯ್ತಿರ್ಬೇಕಾದ್ರೆ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ಯಾ. Good bye.